ಐಎಂಎ ಭವನದಲ್ಲಿ ತಾಲೂಕು ಮಟ್ಟದ ಕಾನೂನು ಕಾರ್ಯಾಗಾರ. ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಬೆಂಗಳೂರು ಮತ್ತು ಗಂಗಾವತಿ ತಾಲೂಕು ವಕೀಲರ ಸಂಘ ಇವರ ಆಶ್ರಯದಲ್ಲಿ ವಕೀಲರ ದಿನಾಚರಣೆಯ ಅಂಗವಾಗಿ ಐಎಂಎ ಭವನದಲ್ಲಿ ತಾಲೂಕು ಮಟ್ಟದ ಕಾನೂನು ಕಾರ್ಯಾಗಾರ ಮತ್ತು ವಿಚಾರಗೋಷ್ಠಿಗಳು 3 ದಿನಗಳ ಕಾಲ ನಡೆಯುತ್ತವೆ. ವಕೀಲರ ಸಂಘದ ಅಧ್ಯಕ್ಷರಾಗಿರುವ ಶರಣಪ್ಪ ನಾಯ್ಕ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿರುವ ಎಚ್ಎಂ ಮಂಜುನಾಥ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಾಗಾರದಲ್ಲಿ ಹಿರಿಯ ವಕೀಲರಾದ ವಿಎನ್ ಪಾಟೀಲ್, ಚೆನ್ನಪ್ಪ ಮಳಿಗೆ ವಕೀಲರು ಪಾಲ್ಗೊಂಡು ತಮ್ಮ ವಿಷಯವನ್ನ ಮಂಡಿಸಿದರು. ಕಾರ್ಯಕ್ರಮದಲ್ಲಿ ಎಲ್ಲಾ ವಕೀಲರು ಮತ್ತು ಪಾಲ್ಗೊಂಡರು.
1956, before 1956, if a father dies before 1956 or if a propositus died before 1956, the provisions of 1933 Act is applicable and daughters are nowhere entitled to take a share. ಒಂದು ಸ್ಮಾಲ್ ಎಕ್ಸಾಂಪಲ್ ನಾನು ಕೊಡ್ತೇನೆ. ಸೂಟ್ಗಳನ್ನ ಫೈಲ್ ಮಾಡುವಾಗ, ಆರ್ಗ್ಯುಮೆಂಟ್ಸ್ ಮಾಡುವಾಗ, ಎವಿಡೆನ್ಸ್ ಮಾಡುವಾಗ, ರಿಟನ್ ಸ್ಟೇಟ್ಮೆಂಟ್ ಹಾಕುವಾಗ ಈ ಕಾಯ್ದೆಗಳು ಯಾವಾಗಿಂದ ಯಾವಾಗಿನವರೆಗೂ ಅನ್ವಯ ಆಗುತ್ತೆ ಅನ್ನೋದನ್ನ ಬಹಳ ಇಂಪಾರ್ಟೆಂಟು. ಕರೆಕ್ಟ್ ಡೇಟ್ಸ್ ಅಂತ ಅಷ್ಟೇ ಇಂಪಾರ್ಟೆಂಟು. ಅದನ್ನ ಸ್ವಲ್ಪ ನಾನು ನೋಟ್ ಮಾಡ್ತೇನೆ. ಹಿಂದೂ ವುಮನ್ಸ್ ಸಕ್ಸೆಷನ್ ಆಕ್ಟ್ ಬರುವವರೆಗೂ ಅನ್ವಯ ಆಗ್ತಾ ಇತ್ತು. Hindu Women's Right to Property Act 1933 is applicable from 1/1/1993 to 17/6/1956 ತನಕ ಅಪ್ಲಿಕಬಲ್ ಆಗ್ತಿತ್ತು. ಆ ನಂತರ ಕರ್ನಾಟಕ ಅಮೆಂಡ್ಮೆಂಟ್ 30 who are all entitled to get a share, who are all entitled to get a share. So in view of section 4 of 1933 Act, 1933 Act, only son is entitled. Only son is entitled, not daughters and widow. Only son in the Act of 1933. If there is no son, then it goes to widow only, no daughters. Daughters are not entitled. Daughters, if the father dies before 1956, firstly, according to a survivorship, it goes to only sons in view of section 4. If there is no son, it goes to widow only absolutely. If there is no widow, then daughters will be entitled. This is the only point has to be considered in the Act of 1933. ಇದಕ್ಕೆ ಸಂಬಂಧಪಟ್ಟಂತೆ ನಾನು ನಮ್ಮ ಹೈಕೋರ್ಟಿನ ಜಡ್ಜ್ಮೆಂಟ್ಸ್ಗಳನ್ನ ಮತ್ತು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ಸ್ಗಳನ್ನ ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಒಂದು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ 2022 Part 5 SCR page 899. ಈ ಜಡ್ಜ್ಮೆಂಟ್ನಲ್ಲಿ if a father dies intestate, if a father dies intestate before 1956, who are entitled his share ಅನ್ನೋದಕ್ಕೆ ಈ ಜಡ್ಜ್ಮೆಂಟ್ ಮೇಲೆ ಹೇಳಿದೆ. ಇದಕ್ಕಿಂತ ತುಂಬಾ ಸೊಗಸಾಗಿ ನಿಮಗೆ ಒಂದು Supreme Court judgment 2016 part 3 SCC page 356, Gowramma versus Sunanda ಅಂತ ಹೇಳ್ಬಿಟ್ಟು ಈ ಜಡ್ಜ್ಮೆಂಟ್ ನಲ್ಲಿ if a father dies before 1956, if a father dies before 1956, the provisions of 1956 are not applicable. The provisions of 1933 and 37 are applicable. ನಿಮ್ಮ ಭಾಗಕ್ಕೆ 37 ಅಪ್ಲಿಕಬಲ್ ಆಗ್ತದಾ ಅಥವಾ 33 ಆಕ್ಟ್ ಅಪ್ಲಿಕಬಲ್ ಆಗ್ತದಾ ನನಗೆ ಗೊತ್ತಿಲ್ಲ. ನಾವು ಮೈಸೂರು ಭಾಗದವರಾಗಿರೋದ್ರಿಂದ ನಮಗೆ 1933 ಆಕ್ಟ್ ಅಪ್ಲಿಕಬಲ್. ಸೊ ನಮ್ಮ ಕರ್ನಾಟಕ ಹೈಕೋರ್ಟಿನ ಇನ್ನೊಂದು 2024 ಜಡ್ಜ್ಮೆಂಟ್ ಅಲ್ಲಿ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ನಾನು ಇಲ್ಲಿ ಕೊಟ್ಟಿರ್ತಕ್ಕಂಥ ಎಕ್ಸಾಂಪಲ್ ಅದರಲ್ಲಿ ಇದೆ. ಅದರ ಹೆಸರು ಇಂದಿರಮ್ಮ ವರ್ಸಸ್ ಗಂಗಮ್ಮ ಅಂತ ಹೇಳ್ಬಿಟ್ಟು, Indiramma versus Gangamma. It is a division bench judgment of the Karnataka High Court. 4/9/2024ರಲ್ಲಿ ಈ ಕೇಸು ತೀರ್ಮಾನ ಆಗಿದೆ. ಇದರ ಪ್ರಕಾರ 1933 ಆಕ್ಟ್ ಮತ್ತು 37 ಆಕ್ಟ್ ಯಾವಾಗ ಅಪ್ಲಿಕಬಲ್ ಆಗುತ್ತೆ ಅನ್ನೋದನ್ನು ಸಹಿತ ನೀವು ನೋಡಬಹುದು. ಇನ್ನೊಂದು ರಿಪೋರ್ಟೆಡ್ ಜಡ್ಜ್ಮೆಂಟ್ ನಮ್ಮ ಕರ್ನಾಟಕ ಹೈಕೋರ್ಟಿಂದು ILR 1933, sorry ILR 1993, ILR 1993 Karnataka page 755 division bench, page 755 division bench 1933 ಆಕ್ಟಿಗೆ ಸಂಬಂಧಪಟ್ಟಂತೆ ನಾನು ಸುಮಾರು ಒಂದು 12 ಜಡ್ಜ್ಮೆಂಟ್ಸ್ಗಳನ್ನ ನಾನು ಇದರಲ್ಲಿ ನೋಟ್ ಮಾಡಿದ್ದೇನೆ.